ನಲ್ಲಿ ಆಲ್ ಕರ್ನಾಟಕ ಬಾಳೆಹಣ್ಣು ಮತ್ತು ಶೇಂಗಾ ಚಕ್ಕಿ ಹಾಲು ಕಂಟಿನ್ಯೂ ಮಾಡ್ಬೇಕಂತಕ್ಕಂಥ ಒಂದು ಆದೇಶ ಬಂದದ. ಆ ಥರ ಈಗಲೂ ಕೂಡ ಶಿಕ್ಷಣ ಗುಣಮಟ್ಟ, ಸ್ವಚ್ಛತೆ, ಪ್ರತಿಯೊಂದು ಶೌಚಾಲಯ ಮತ್ತು ಹೆಣ್ಮಕ್ಳು ಗಂಡು ಮಕ್ಕಳು ತಾರತಮ್ಯ ಭೇದ ಭಾವ ಇಲ್ದನೆ ಪ್ರತಿಯೊಂದು ಮಗುವಿಗೂ ಕೂಡ ಶಿಕ್ಷಣ ಮುಟ್ಟಬೇಕು, ಗುಣಮಟ್ಟದ ಶಿಕ್ಷಣ ಮುಟ್ಟಬೇಕು. ಹಾಗಿರೋದ್ರಿಂದ ಬರೇ ಶಿಕ್ಷಕರದ್ದು ಮಾತ್ರ ಇಲ್ಲಿ ಜವಾಬ್ದಾರಿ ಅದ ಅಂತ ಪಾಲಕರು, ಊರಿನ ಜನ, ಸರ ಸಾರ್ವಜನಿಕರು ಅನ್ಕೊಂಡಿರ್ತಾರೆ. ಬಟ್ ಹಳ್ಳಿ ವಾತಾವರಣನೇ ಹಂಗಿರ್ತದ. ಬಟ್ ನಾವು ಪಾಲಕರು ಏನಂದ್ರೆ ನಮ್ಮ ಮಗು, ನಮ್ಮ ಶಾಲೆ, ನಮ್ಮೂರು ಅಂತಕ್ಕಂಥದ್ದು ಎಲ್ಲಿ ತನಕ ಬರಲ್ಲ ಅಲ್ಲಿ ತನಕ ಶಿಕ್ಷಕರ ಮೇಲನೆ ಆರೋಪ ಹೆಚ್ಚಿಗೆ ಆಗ್ತಿರ್ತಾವ. ಶಿಕ್ಷಕರು ಅವರು ತರಬೇತಿ ಪಡ್ಕೊಂಡು ಯಾವ ಮಗುವಿಗೆ ಯಾವ ಥರ ಹೇಳಬೇಕು, ಯಾವ ಮಗು ಯಾವ ಶಿಕ್ಷಣದಿಂದ ಸ್ವಲ್ಪ ಹಿಂದೆ ಹಿನ್ನಡೆ ಇದೆ ಅಂತಕ್ಕಂಥದ್ದು ಅವರು ಸರ್ವೆ ಮಾಡಿ ಪ್ರತಿಯೊಂದು ಮಗುವಿನ ಬಗ್ಗೆ ತಿಳ್ಕೊಂಡು ಆ ಮಗುವಿಗೆ ಏನು ಕಲಿಸ್ಬೇಕಂತಕ್ಕಂಥದ್ದು ಪ್ರಯತ್ನ ಮಾಡ್ತಿರ್ತಾರ. ಅದ್ರ ಜೊತೆಗೇನೆ ಪಾಲಕರು ನಮ್ಮ ಮಗು ಎಷ್ಟು ಓದಿದೆ, ಎಷ್ಟನೇ ತರಗತಿ ಇದೆ, ಏನು ಮಾಡಬೇಕಿತ್ತು, ಏನು ಕಲಿಬೇಕಿತ್ತು, ಯಾಕೆ ಬರ್ತಾ ಇಲ್ಲ, ಯಾಕೆ ಶಾಲೆ ಬಿಟ್ಟಿದೆ ಇವಾಗ, ಈ ಥರ ಒಂದು ನಿಮ್ಮ ಮಗುವಿಗೆ ನೀವು ಗಮನಿಸಿದಾಗ ಮಾತ್ರ ಆ ಮಗುವಿಗೆ ಗುಣಮಟ್ಟ ಶಿಕ್ಷಣ ಸಿಗ್ಲಿಕ್ಕೆ ಸಾಧ್ಯ ಅದ. ಬಟ್ ನಮ್ಮ ಇದರಲ್ಲಿ ಜಾಸ್ತಿ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನೋಡಿದ್ರೆ ಪಾಲಕರು ತಮ್ಮ ಮಕ್ಕಳ ಬಗ್ಗೆ ಕಾಳಜಿ ಇರಲ್ಲ. ಏನು ಓದ್ಲಿಕ್ಕತ್ತದ ನಮ್ಮ ಮಗು, ಶಾಲೆಗೆ ಹೋಗಿ ಎಷ್ಟೊತ್ತಿಗೆ ಬಂದಿದೆ ಅಂತಕ್ಕಂಥ ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಬಟ್ ಒಂದು ಸೆವೆಂಟಿ ಸಿಕ್ಸ್ಟಿ ಪರ್ಸೆಂಟ್ ಪಾಲಕರು ಮಕ್ಕಳ ಬಗ್ಗೆ ಇದು ಮಾಡಲ್ಲ. ಹಾಗಾಗಿ ಅದು ಕುಂಠಿತ ಆಗ್ಲಿಕ್ಕೆ ಸಾಧ್ಯ ಅದ. ಶಾಲೆಯಲ್ಲಿ ಹೋಮ್ವರ್ಕ್ ಕೊಟ್ಟಿರ್ತಾರ, ಅದು ಮನೇಲಿ ಹೋಗಿ ಮಾಡ್ಕೊಂಡು ಬರಬೇಕು. ಅದು ಮಾಡಿದ್ದೇ ಇಲ್ಲ ಪಾಲಕರು ಪರಿಶೀಲಿಸಬೇಕು. ಆಮೇಲೆ ಶಿಕ್ಷಕರು ಎಷ್ಟು ಜನ ಬಂದಿದಾರ, ಎಷ್ಟು ಜನ ಬರ್ತಾ ಇದ್ದಾರ, ಎಷ್ಟು ಕ್ಲಾಸ್ ನಡೆದಿದಾವ ಇವತ್ತು, ನಿನ್ನೆ ಎಷ್ಟು ನಡೆದಿದ್ದು, ಏನು ಹೋಮ್ವರ್ಕ್ ಯಾವ ಶಿಕ್ಷಕರು ಕೊಟ್ಟಿದ್ದಾರ. ನೀವು ಶಾಲೆಯಲ್ಲಿ ದಿನ ಬಂದು ಕೇಳಕ್ಕೆ ಆಗಲ್ಲ, ನಿಮ್ಮದೇ ಆದಂಥದ್ದು ಒಂದು ವೃತ್ತಿಪರ ಒಂದು ಕೆಲಸ ಇರ್ತದೆ. ಹಾಗಿರೋದ್ರಿಂದ ನಿಮ್ಮ ಮಗುವಿನಿಂದನೇ ನೀವು ತಿಳ್ಕೊಬೋದು, ನಿಮ್ಮ ಮಗು ಎಷ್ಟು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಯಾವ ಶಿಕ್ಷಕರು ಏನು ಪಾಠ ಮಾಡಿದ್ದಾರೆ ಅಂತಕ್ಕಂಥದ್ದು ನಿಮ್ಮ ಮಗು ಹೇಳ್ತದ, ಬರೀತದ, ಹೋಮ್ವರ್ಕ್ ಮಾಡ್ತದ, ಅದರಿಂದ ನಿಮ್ಗೆ ಗೊತ್ತಾಗ್ತದ. ಹಾಗಾಗಿ ನಿಮ್ಮ ಮಗುವಿಗೆ ನಿಮ್ಮದು ಕೂಡ ಶಿಕ್ಷಕರದ್ದು ಎಷ್ಟು ಜವಾಬ್ದಾರಿ ಅದ, ಅದ್ರ ಜೊತೆಗೆ ಎರಡು ಪಟ್ಟು ಪಾಲಕರನ್ನು ಜವಾಬ್ದಾರಿ ಇರ್ತದ ಅಂತಕ್ಕಂಥ ಹೇಳಿ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ವ್ಯವಸ್ಥಾಪಕರು ತಾಲೂಕಾ ಕಾರ್ಯಕ್ರಮ ಇದರ ವ್ಯವಸ್ಥಾಪಕ ಹನುಮಂತ ಸರ್ ಅವರು ಶಾಲೆ ಆಡಳಿತ, ಹಣ, ಶಿಕ್ಷಣ, ಪಾಲಕರು, ಮಕ್ಕಳು, ಹೀಗೆ ಎಲ್ಲದರ ಬಗ್ಗೆ ಕೂಲಂಕಷವಾಗಿ ಮತ್ತು ಹೇಗೆ ನಡಿಬೇಕು ಮತ್ತು ಯಾವ ಹಂತದಲ್ಲಿ ಇದ್ದರು ಅಂತ ಬಹಳ ಅಚ್ಚುಕಟ್ಟಾಗಿ ಮಾತನಾಡಿದ್ರು. ಅದ್ರಾಗ ವಿಶೇಷವಾಗಿ ಯಾವ ತರಗತಿಲಿ ಯಾವ ಮಗು ಯಾವ ಹಂತದಲ್ಲಿದೆ, ಓದಕ್ಕೆ ಬರಕ್ಕೆ ಬರ್ತಾನೆ ಅಂತ ಅರ್ಥ, ಯಾ ಬರೀ ಓದಕ್ಕೆ ಬರೀಕ್ ಬರ್ತಾನೆ ಇಲ್ಲ ಅಂತ ಆ ವ್ಯವಸ್ಥೆನ ಶಿಕ್ಷಕರು ಮಾಡ್ತಾರೆ. ಪಾಲಕ ಪೋಷಕರು ಸ್ವಲ್ಪ ಗಮನಿಸಬೇಕು, ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಇಲ್ಲ ಅಂತ ಗಮನಿಸಬೇಕು ಅಂತ ಪಾಲಕ ಪೋಷಕರಿಗೆ ಕಿವಿಮಾತನ್ನು ಹೇಳಿದಂಥ ಹನುಮಂತರಾಜ್ ಸಿದ್ದಿ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿ ವಿನೋದ್ ಕುಮಾರ್, ವಿನೋದ್ ಗಡಬಳ್ಳಿ ಮಾತಾಡ್ತಾರೆ. ಹಾಂ, ಕರಬಸಪ್ಪ ಸರ್ ಅವರು. ಹಾಂ ಸರ್ ಅವರು ನಾಲ್ಕು ದಿನಗಳವರೆಗೆ ನಮ್ಮ ಶಾಲಾ ಸರ್ ಪೀರಿಯಡ್ ಹೆಂಗೆ ನಡ್ದದ್ರಿ, ಯಾರು ಬಂದ್ರಿ, ಪ್ರೇಯರ್ ಯಾವಾಗ ರೀ, ಪ್ರೇಯರ್ಗೆ ಬಂದು ಪಾಠಗಳನ್ನು ನೋಡಿ ಪ್ರತಿಯೊಂದು ಕ್ಲಾಸಿಗೆ ಬಂದು ಶೈಕ್ಷಣಿಕ ಅಭಿರುಚಿ ಇದೆ. ಅವರು ಈಗ ಈ ತಾಲೂಕು ಪಂಚಾಯತ್ದಾಗ ಅಂದ್ರೆ ಇವರಲ್ಲಿ ಶೈಕ್ಷಣಿಕ ಗಂಧಿದೆ. ಶೈಕ್ಷಣಿಕ ಗಂಧಿದ ಪ್ರಯುಕ್ತನೇ ನೇಮಕ ಮಾಡ್ಯಾರ ಅನಿಸ್ತದೆ. ಯಾಕಂದ್ರೆ ಅದು ಬಂದ ಕೇಸಿಂದ ಶಾಲೆಗೆ ಆ ಮಗು ಹೆಂಗದ ರೀ, ಏನು ಕೇಸ್ ಪಾಠ ಹೇಳಿದ್ರಿ ಸರ್, ಏನು ಹೋಮ್ವರ್ಕ್ ಕೊಟ್ರಿ ಅಂತ ಹೀಗೆ ಕೂಲಂಕುಷವಾಗಿ ಅಧ್ಯಯನ ಮಾಡಿದ್ದಾರೆ, ಪರಿಶೋಧನೆಯನ್ನು ಮಾಡಿದ್ದಾರೆ. ಕೂಲಂಕುಷವಾಗಿ ಚರ್ಚೆ ಮಾಡಿ ಅಧ್ಯಯನ ಮಾಡಿ ಅವರು ರಿಪೋರ್ಟ್ ಮಾಡಿದ್ದಾರೆ ಸರ್. ಮತ್ತು ಎಚ್ ಎಮ್ ಸರ್ ಅವರು ಕೂಡ ಏನು ರಿಪೋರ್ಟ್ ಮಾಡೋದು ಗೊತ್ತಿಲ್ಲ. ಅವರ ಅಭಿರುಚಿ ಮಾತ್ರ ಶಿಕ್ಷಣದ ಬಗ್ಗೆ ಒಲವು ಇದೆ.
ಎಲ್ಲರಿಗೂ ನಮಸ್ಕಾರಗಳು, ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇಲ್ಲಿ ನಮ್ಮ ಸರ್ ಹನುಮಂತ ಸುಗಾರ್ ಅವರಿಗೆ ನಮಸ್ಕಾರಗಳು ಮತ್ತು ಇಲ್ಲಿ ಶಾಲೆ ಮಕ್ಕಳು ಪಾಲಕರು ಬಂದಿದ್ದಾರೆ, ಅವರಿಗೆ ನಮಸ್ಕಾರಗಳು. ಇದು ಸಾಮಾಜಿಕ ಪರಿಶೋಧನೆ ಅಂದ್ರೆ ಏನು ಅಂತ ನಾನು ಇಲ್ಲಿ ಒಂದೆರಡು ಓದಿ ಹೇಳ್ತೀನಿ. ಕೇಂದ್ರ ಬಜೆಟ್ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಈ ಶಾಲಾ ಶಿಕ್ಷಣ ಪ್ರೀ ನರ್ಸರಿಯಿಂದ ಹನ್ನೆರಡನೇ ತರಗತಿವರೆಗೆ ಸಮಗ್ರವಾಗಿ ಪರಿಗಣಿಸಲು ಪ್ರಸ್ತಾಪಿಸಿದೆ. ಸಮಗ್ರ ಶಿಕ್ಷಣ ಶಾಲಾ ಪೂರ್ವ ತರಗತಿಯಿಂದ ಹನ್ನೆರಡನೇ ತರಗತಿ ವಿಸ್ತರಿಸುವ ಕಾರ್ಯಕ್ರಮವಾಗಿದೆ. ಈ ಶಾಲಾ ಪೂರ್ವ ತರಗತಿ ಅಂದ್ರೆ ಎಲ್ ಕೆ ಜಿ ಬರ್ತದಲ್ಲ, ಒಂದನೇ ತರಗತಿಯಿಂದ ಎರಡನೇ ತರಗತಿಯಲ್ಲಿ, ಇದು ಹನ್ನೆರಡನೇ ತರಗತಿವರೆಗೆ ವಿಸ್ತರಿಸಿದೆ. ಈ ಕಾರ್ಯಕ್ರಮದ ದೂರದೃಷ್ಟಿ ಅಂದ್ರೆ ಉದ್ದೇಶ, ದೂರದೃಷ್ಟಿ ದೂರ ಉದ್ದೇಶಗಳೇನಪ್ಪ ಅಂದ್ರೆ ಮುಖ್ಯವಾಗಿ ಗುಣಮಟ್ಟದ ಶಿಕ್ಷಣ. ಇದರ ಮುಖ್ಯ ಉದ್ದೇಶ ಎಲ್ಲರಿಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಎಲ್ಲ ವಿದ್ಯಾರ್ಥಿಗಳಿಗೂ. ಮತ್ತು ಶಾಲಾ ಶಿಕ್ಷಣದ ಸಾಮಾಜಿಕ ಮತ್ತು ಲಿಂಗ ಅಸಮಾನತೆ. ಲಿಂಗ ಅಸಮಾನತೆ, ಹೆಣ್ಣು ಹೆಣ್ಣು ಗಂಡು, ಹೆಣ್ಣು ಶಾಲೆಗೆ ಹೋಗಬಾರ್ದು, ಗಂಡಟ್ಟೆ ಹೋಗ್ಬೇಕು ಅಂತ ಇದು ಅಸಮಾನತೆ ಹೋಗಬೇಕು. ಮೊದಲಿಂದು ಇತ್ತು, ಕೆಲವು ಹಿಂದೆ ನಿಂತು ಈಗ ಅದು ಇಲ್ಲ ಅಂತ ಅನಿಸ್ತದ, ಸ್ವಲ್ಪ ಕಡಿಮೆ ಆಗಿದೆ ಈಗ. ಶಿಕ್ಷಣದಲ್ಲಿ ಎಲ್ಲ ಹಂತಗಳಲ್ಲಿ ಸಮಾನತೆ, ಸಮಾನತೆ ಎಲ್ಲರಿಗೂ ಸಮಾನ ದೃಷ್ಟಿಯಿಂದ, ಇದು ಅವ್ರ ಜಾತಿ ಈ ಜಾತಿ ಅವೆಲ್ಲ ಸಮಾನತೆ ಶಾಲೆಯಲ್ಲಿ ಇರಬೇಕು. ಇದು ಇದರ ಮುಖ್ಯ ಉದ್ದೇಶ ಯೋಜನೆ. ಇದರ ಫಲಿತಾಂಶಗಳು: ಸಾರ್ವತ್ರಿಕ ಪ್ರವೇಶ. ಸಾರ್ವತ್ರಿಕ ಪ್ರವೇಶ, ಎಲ್ಲರೂ ಶಾಲೆಯಲ್ಲಿ ಪ್ರವೇಶ ಪಡೆಯುವಂಥ ಅವಕಾಶ ಇರಬೇಕು. ಸಮಾನತೆ, ಈಕ್ವಾಲಿಟಿ ಮತ್ತು ಗುಣಮಟ್ಟದ ಶಿಕ್ಷಣ. ಇದರಲ್ಲಿ ಮುಖ್ಯವಾಗಿ ಒಂದು ಸರ್ ಹೇಳಿದ್ರು, ಪಾಲಕರ ಒಂದು ಪಾತ್ರ ಭಾಳ ಇರ್ತದೆ. ಪಾಲಕರು ನಮ್ಮ ಮಕ್ಕಳು ಏನು ಮಾಡತ್ತಾರ ಅಂತ ಸ್ವಲ್ಪ ಮನೇಲಿ ವಿಚಾರಿಸ್ಬೇಕು. ಈಗೆಲ್ಲ ಶಿಕ್ಷಕರ ಮೇಲೆ ಹಾಕ್ಬಿಟ್ರೆ ಅವ್ರು ಭೀ ಅವ್ರ ಪ್ರಯತ್ನ ಮಾಡ್ತಿರ್ತಾರೆ. ಈಗ ನೀವು ಪಾಲಕರು ಸ್ವಲ್ಪ ಮನ್ಯಾಗ ಸರ್ ಹೇಳ್ದಂಗೆ ಹೋಮ್ವರ್ಕ್ ಚೆಕ್ ಮಾಡಿದ್ರಂದ್ರೆ ವಿಜ್ಞಾನ ಸರ್ ಏನು ಹೇಳ್ಯಾರ ಅಂತ ಅವ್ರು ಕೇಳ್ಬೋದು ಹೋಗಿ, ಸರ್ ನಮ್ಮ ಮಕ್ಳಿಗೆ ಹೋಮ್ವರ್ಕ್ ಯಾಕೆ ಕೊಡಲಾಗಿರಲ್ರಿ, ನಾವು ದಿನ ಚೆಕ್ ಮಾಡ್ತೇವೆ. ಅಲ್ಲಿ ಹೋಗಿ ಕೇಳಕ್ಕೆ ನಿಮ್ಗೆ ಹಕ್ಕಿರ್ತದೆ. ನೀವು ಏನೋ ಮನ್ಯಾಗ ಚೆಕ್ ಮಾಡದೆ ಅವ್ರು ಕೇಳೋಕ್ಕಾಗಲ್ಲ, ಅವರು ಅವ್ರ ಕರ್ತವ್ಯ ಮಾಡ್ತಿರ್ತಾರೆ. ಈಗ ನಾವು ಇಲ್ಲಿ ನಾಲ್ಕು ದಿನ ಸರ್ ಎಲ್ಲ ನಾವು ಸಪೋರ್ಟ್ ಮಾಡ್ರ, ಸರಿಯಾಗಿ ಸಪೋರ್ಟ್ ಮಾಡ್ರ ಸರ್ ಅವರು. ನಾಲ್ಕು ದಿನ ಅಡಿಟ್ ಮಾಡೀವಿ. ಇಲ್ಲಿ ಶಾಲೆ ಬಿಟ್ಟ ಮಕ್ಕಳ ಸಂಖ್ಯೆನೇ ಸ್ವಲ್ಪ ಜಾಸ್ತಿ ಆಗತ್ತದ. ಅದು ಸರ್ ಅವರೆಲ್ಲ ಮನೆಗೆ ಹೋಗಿ ಭೇಟಿ ಮಾಡಿದೇವಿ. ಅದು ಯಾಕೆ ಆಗತ್ತದ ಸರು ಎಲ್ಲ ನಾವು ಫೋಟೋ ಎಲ್ಲ ತೊಗೊಂಬಂದೀವಿ. ಅದು ಹೇಳಿ ಬಂದೀವಿ ಪಾಲಕರಿಗೆ. ಮುಂದಿನ ದಿನ ಕಳಿಸ್ತೀನಿ ಅಂತ ಅಂದಾರ. ಅದು ಮುಂದಿನ ಸರ್ ಎಲ್ಲ ಇದು ಮಾಡ್ತಾರೆ. ಮತ್ತು ಇನ್ನೊಂದು ಏನಂದ್ರೆ, ಇಲ್ಲಿ ಯೂನಿಫಾರ್ಮ್ದೊಂದು ನಾ ಅವಾಗ ಹೇಳೀನಿ. ಯೂನಿಫಾರ್ಮ್ ಹುಡುಗಿಯರು ಎಲ್ಲರೂ ಪೂರಾ ನೈಂಟಿ ನೈನ್ ಪರ್ಸೆಂಟ್ ಹುಡುಗಿಯರು. ಹುಡುಗರದಾಗ ಒಂದು ಫಿಫ್ಟಿ ಪರ್ಸೆಂಟ್ ಇದ್ದಿಲ್ಲ, ಫಾರ್ಟಿ ಪರ್ಸೆಂಟ್ ಅಷ್ಟೇ. ಈಗ ಮೊನ್ನೆ ಸರ್ ಅಂದರು, ಈಗ ನೀವು ಹೇಳೋಗಿರತ್ತೆ ಒಂದು ಕೆಲವೊಂದು ಹೊಲ್ಸ್ಯಾರ ಅಂತ ಹೇಳಿದ್ರು. ಈಗ ನಾವು ಮೊದಲನೇ ಬಂದು ಯಾರು ನೋಡ್ತಾರ? ಶಿಸ್ತು. ಕರೆಕ್ಟಾ? ಇವರು ಓದ್ತಾನೋ ಬರೀತಾನೋ ಆಮೇಲೆ.
ಶಿಸ್ತು, ಸ್ವಚ್ಛತೆ.
ಹಾಂ, ಶಿಸ್ತು ಮತ್ತು ಸ್ವಚ್ಛ. ಯಾರೇ ಬಂದ್ರು ನೀವು ಅದೇ ಕೇಳ್ತಾರೆ ನಿಮ್ಗೆ. ಯೂನಿಫಾರ್ಮ್ ಎಲ್ಲಪ್ಪ ಅಂತ ಕೇಳಿ ಏನಂತೀರಿ? ಸರ್, ಇನ್ನು ಹೊಲ್ಸಕ್ಕೆ ಹಾಕಿದ್ರಿ, ಇನ್ನು ಒಗಿಗೆ ಹಾಕಿದೇವ್ರಿ.
ಯಾರಿಗೋ ದಾರಿಗೆ ಹೋಗೋರಿಗೆ ತಂದು ಕೂಡ್ಸ್ದಂಗೆ ಕಾಣಿಸ್ತದ ಅದು.
ಹಾಂ.